Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಮ್ಮ ಮರದಲ್ಲಿ ಮಾವಿನಕಾಯಿ ಕಿತ್ತಿದ್ವಲ್ಲ ಅದು ಫ್ರೆಂಡ್ಸ್. ಹಣ್ಣಾಗಿರೋದು ಸ್ವಲ್ಪ ತಿಂದ್ವಿ, ಇದು ಸ್ವಲ್ಪ ಹಣ್ಣು ಬಂದಿದೆ. ಆದರೂ ಉಪ್ಪಿನಕಾಯಿ ಹಾಕ್ಕೊಳ್ಳೋಣ, ಸ್ವಲ್ಪ ಕಾಯಿ ಕಾಯಿ ಥರ ಇತ್ತಲ್ಲ ಅಂದ್ಬಿಟ್ಟಿದೆ ಕಿತ್ಬಿಟ್ವಿ. ಒಂದು 10-20 ಕಾಯಿ ಇದೆ. ಹಾಗಾಗಿ ಅವ್ರು ನಮ್ಮ ಅಜ್ಜಿ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಎಲ್ಲನೂ ತಗೊಂಬಂತು ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಅದರಲ್ಲೇ ಒರೆಸಿ ಒರೆಸಿ ಕಟ್ ಮಾಡಿ ಹಾಕ್ತಾಯಿದ್ದಾರೆ. ನಾನು ಒಂದು ಕಡೆ ಕಟ್ ಮಾಡಿದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಈ ಕಡೆ ಕಟ್ ಮಾಡಿ ಮತ್ತು ಆಮೇಲೆ ಎಲ್ಲನೂ ಒಂದು ಬಾಣಲೆಗೆ ಹಾಕೊಂಡ್ವಿ. ಹಾಕ್ಬಿಟ್ಟಿದ್ದೆ. ಆಮೇಲೆ ಅದು ಉಪ್ಪು ಹಾಕೋಣ, ಎಲ್ಲ ಕಟ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಚಿ ಕಟ್ ಮಾಡ್ತಾಯಿದ್ದೀವಿ. ನಾನು ಸ್ವಲ್ಪ ಕಟ್ ಮಾಡಿದೆ, ಆಮೇಲೆ ವೀಡಿಯೋ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡಿ ಮತ್ತು ಅವ್ರು ಕಟ್ ಮಾಡಿದ್ರು. ಎಲ್ಲ ನೀಟಾಗಿ ಕಟ್ ಮಾಡಿ ಒಂದು ಬಾಂಡೆ ತುಂಬ ಆಯಿತು. ಎಲ್ಲನೂ ನೋಡಿ ಕಲರ್ ಬಂದ್ಬಿಟ್ಟಿದೆ ಸ್ವಲ್ಪ. ಆದರೂ ನಮ್ಮನೆಗೆ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು, ಒಂದು ಉಪ್ಪಿನಕಾಯಿನೂ ಇದ್ದಂಗೆ ಆಗುತ್ತೆ, ಒಂದಷ್ಟು ದಿನ ತಿನ್ಕೋಬೋದು. ಆಮೇಲೆ ಹುಳಿ ಜಾಸ್ತಿ ಇದೆ ಇದು ಹಣ್ಣು, ಹಂಗೂ ಸ್ವಲ್ಪ ಹಣ್ಣು ತಿಂದ್ವಿ, ಸ್ವಲ್ಪ ಹಂಗೂ ಹೋಯ್ತು. ಅಂದರೆ ಅದು ನಮ್ಗೆ ಸರಿಯಾಗಿ ಅಡೆ ಹಾಕಿ ಅದು ಹಣ್ಣು ಮಾಡೋಕ್ಕೆ ಬರಲಿಲ್ಲ, ಪೌಡ್ರ್ ಹಾಕ್ಬೇಕಾಗಿತ್ತಂತೆ, ನಮ್ಗೆ ಗೊತ್ತಿಲ್ಲ. ಹಂಗೆ ಕಿತ್ತು ಕಿತ್ತು ಮಡಗಿದ್ವಿ, ಅದು ಕಪ್ಪಗಾಗ್ಬಿಟ್ಟು ಎಲ್ಲ ವೇಸ್ಟ್ ಆಯಿತು. ಸುಮಾರು ಹಣ್ಣು ತಿಂದ್ವಿ, ಸ್ವಲ್ಪ ತಿಂದ್ವಿ, ಸ್ವಲ್ಪ ವೇಸ್ಟ್ ಆಯಿತು. ಇನ್ನು ಮರದಲ್ಲಿದ್ದದ್ನು ಹಂಗೆ ಬಿಟ್ಟರೆ ಅದು ಹುಳ ಗಿಳ ಬೀಳುತ್ತೆ, ಇಲ್ಲ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಒಂದಷ್ಟು ದಿನ ಉಪ್ಪಿನಕಾಯಿ ಆದರೂ ತಿನ್ಕೋಬೋದಲ್ವ, ಊಟಕ್ಕೆ ನಂಚ್ಕೊಳಕ್ಕಾಗುತ್ತೆ ಅಂದ್ಬಿಟ್ಟು ಹೇಳಿದ್ವಿ. ಆಮೇಲೆ ಕಲ್ಲುಪ್ಪು ಹಾಕು, ಪುಡಿ ಉಪ್ಪು ಹಾಕ್ಬೇಡ ಅಂದರು ನಮ್ಮ ಅಜ್ಜಿ. ಕಲ್ಲುಪ್ಪನ್ನೇ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ನಾನು ವೀಡಿಯೋ ಫೋನ್ ಇಟ್ಕೊಂಡಿದ್ದೆ, ಹಿಂಗೆ ಕುಲ್ಕಕ್ಕೆ ಹೋದೆ, ಆಗಲಿಲ್ಲ ಅದು. ಅದಕ್ಕೆ ನಮ್ಮ ಅಜ್ಜಿ ಅವ್ರು ನಾನೇ ಕುಲ್ಕೊಡ್ತೀನಿ ಕೊಡು ಇಲ್ಲಿ ಅಂದ್ಬಿಟ್ಟು ಈಸ್ಕೊಂಡ್ರು. ನಾನು ಕುಲ್ಕಕ್ಕೆ ಹೋದೆ, ಒಂದು ಕಡೆ ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಆಗಲಿಲ್ಲ ಅದು ಕುಲ್ಕಕ್ಕೆ. ಆಮೇಲೆ ಅವ್ರು ನಾನೇ ಕುಲ್ಕೊಡ್ತೀನಿ ಅಂದ್ಬಿಟ್ಟು ಈಸ್ಕೊಂಡ್ರು ನಮ್ಮ ಅಜ್ಜಿ. ಎಲ್ಲ ನೀಟಾಗಿ ಕುಲ್ಕ್ತಾ ಇದ್ದಾರೆ ನೋಡಿ. ಹಾಗೆ ಕುಲ್ಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕು ಅಂದರು. ಆಮೇಲೆ ಇನ್ನೂ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ವಿ. ಕಲ್ಲುಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಲ್ಲುಪ್ಪು ಹಾಕ್ಸಿದ್ರು, ಪುಡಿ ಉಪ್ಪು ಬೇಡ ಅಂತ. ಆಮೇಲೆ ಕಲ್ಲುಪ್ಪೆಲ್ಲ ಹಾಕಿ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿ, ಆಮೇಲೆ ಪ್ಲಾಸ್ಟಿಕ್ ಡಬ್ಬ ತಗೋ, ಅದು ದೊಡ್ಡದು ತಗೋ ಅಂದರು. ಒಂದು ತಗೊಂಡೆ, ಅದು ಸಾಕಾಗಲ್ಲ ಅಂತ ಗೊತ್ತಾಯಿತು. ಮತ್ತು ಎರಡು ಡಬ್ಬ ತಗೊಂಡೆ ಪ್ಲಾಸ್ಟಿಕ್ದು, ಎರಡಕ್ಕೂ ಮಿಕ್ಸ್ ಮಾಡಿ ಹಾಕೋಣ, ನೆಂದ ಮೇಲೆ ನೋಡ್ಕೊಳ್ಳೋಣ, ಆಮೇಲೆ ಒಗ್ಗರಣೆಲ್ಲ ಹಾಕಿದ್ಮೇಲೆ. ಇವಾಗ ಸದ್ಯಕ್ಕೆ ಎರಡಕ್ಕೂ ಅರ್ಧ ಅರ್ಧ ಹಾಕ್ಬಿಡೋಣ, ನೆನೀತಾ ಇರಲಿ ಅಂದ್ಬಿಟ್ಟು ಹೇಳಿದ್ರು ಅವರೆಲ್ಲ. ನಾನು ಫೋನ್ ಇಟ್ಕೊಂಡಿದ್ದೆ, ನಾನು ಸೌಟ್ ತರಕ್ಕೆ ಹೋದೆ, ಅವ್ರ ಕೈಯಲ್ಲೇ ತುಂಬ್ತಾಯಿದ್ರು. ಹಂಗೆ ಎಲ್ಲ ತುಂಬಿದ್ರು ಎರಡು ಬಾಕ್ಸ್ಗೂ. ತುಂಬಿಟ್ಟಾದಮೇಲೆ ಕುಲ್ಕಿ ಇಡೋಕೆ ಸರೋಗ್ಬೇಕು ಅನ್ನೋ ಥರ ಅರ್ಧ ಅರ್ಧ ತುಂಬಿದ್ರು, ಫುಲ್ಲು ತುಂಬ ಹಾಕಲಿಲ್ಲ, ಎರಡಕ್ಕೂ ಅರ್ಧ ಅರ್ಧ ಮಾಡಿದ್ರು. ಯಾಕಂದರೆ ನಾವು ತಿರ್ಗಾ ಅದು ಕುಲ್ಕಿ ಕುಲ್ಕಿ ಇಡಬೇಕು, ಹಂಗೆ ಇಟ್ಟರೆ ಬೂಸ್ಟ್ ಬಂದ್ಬಿಡುತ್ತೆ ಅದು. ಹಂಗಾಗಿ ನಾವು ಇದು ಬೇಕಾದ್ರೆ ಈ ಥರ 2-3 ದಿನ ಕುಲ್ಕಿ ಇಟ್ಬಿಟ್ಟು ಒಂದು ವಾರ ಇಟ್ಟರು ಏನೂ ಆಗಲ್ಲ, ಉಪ್ಪು ಹಾಕಿರ್ತೀವಲ್ಲ, ಆದರೆ ಅಲ್ಲಲ್ಲೇ ಕುಲುಕ್ತಾ ಇರಬೇಕು, ಹಂಗೆ ಮುಚ್ಚಳ ಮುಚ್ಚಿ ಇಟ್ಬಿಡ್ಬಾರ್ದು, ಬೂಸ್ಟ್ ಬಂದ್ಬಿಡುತ್ತೆ. ಹಂಗಾಗಿ ಅಲ್ಲಲ್ಲೇ ಕುಲ್ಕಿ ಕುಲ್ಕಿ ತೆಗೆದು ಓಪನ್ ಮಾಡಿ ಕುಲ್ಕಿ ಕುಲ್ಕಿ ಇಟ್ಟರೆ ಚೆನ್ನಾಗಿರುತ್ತೆ. ಆ ಥರ ಇಟ್ಟರೆ ಏನೂ ಆಗೋದಿಲ್ಲ. ಹಾಗಾಗಿ ಎರಡು ಬಾಕ್ಸ್ಗೂ ತುಂಬಿದ್ರು. ನಾವು ಒಂದು ಮೊನ್ನೆ ಮಾಡಿದ್ದು 2 ದಿನ ಇಟ್ಟಿದ್ವಿ ಅಷ್ಟೇ. 2 ದಿನ ಕುಲ್ಕಿ ಕುಲ್ಕಿ ಇಟ್ಟಿದ್ವಿ. ಇಟ್ಟಿದ್ರೆ ಇನ್ನೂ ಆಗೋದು. ನಾನೇ ರುಬ್ಬ ಹಾಕ್ಬಿಡೋಣ ಸುಮ್ಮನೆ, ಇನ್ನು ಹಂಗೆ ಇದ್ದರೆ ಮರ್ತು ಬಿಡ್ತೀವಿ, ಆಮೇಲೆ ಬೂಸ್ಟ್ ಬರೋದು, ಆಮೇಲೆ ಕುಲ್ಕೋದು ಮರ್ತೋಗೋದು, ಅವೆಲ್ಲ ಯಾಕೆ ಬೇಡ ಅಂದ್ಬಿಟ್ಟಿದ್ದೆ. ಹಾಕ್ಬಿಡೋಣ ಅಂದ್ಬಿಟ್ಟು ನಾನೇ ಅಂದ್ಕೊಂಡೆ. ಅಷ್ಟಕ್ಕೆಲ್ಲ ನಮ್ಮ ಅಜ್ಜಿ ಹಿಂಗೆ ನೋಡಿ ಎಲ್ಲ ನೀಟಾಗಿ ತುಂಬಿ ಎರಡು ಬಾಕ್ಸ್ಗೂ ಕುಲ್ಕಿ ಎತ್ತಿಕ್ಬಿಡು, ನೆನಿಲಿ, ಆಮೇಲೆ ರುಬ್ಬ ಹಾಕುವೆ ಅಂತ ಹೇಳಿದ್ರು. ನೋಡಿ, ನಾನು ಆಮೇಲೆ ಒಂದ್ಸಲ ಎಲ್ಲನೂ ಎತ್ತಿ ಎತ್ತಿ ಕುಲ್ಕಿದೆ. ಕುಲ್ಕಿ ಕುಲ್ಕಿ ಡಬ್ಬದಲ್ಲಿ ಎತ್ತಿಕ್ಕಿದೆ. ಎರಡು ಡಬ್ಬಕ್ಕೆ ಹಾಕಿದ್ವಿ, ಪ್ಲಾಸ್ಟಿಕ್ ಡಬ್ಬಕ್ಕೆ. ಆಮೇಲೆ ಮಸಾಲೆ ಹಾಕ್ಬಿಡೋಣ ಅಂದ್ಬಿಟ್ಟು 2 ದಿನ ಆದಮೇಲೆ ನಾನು ಅದಕ್ಕೆ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡೆ. ಅದಕ್ಕೇನಪ್ಪ ಬೇಕು ಅಂದರೆ ಮಸಾಲೆಗೆ ಇದು ಜೀರಿಗೆ. ಜೀರಿಗೆ ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಏನೂ ಇಲ್ಲ. ಸಾಸಿವೆ, ಮೆಂತ್ಯ ಅಂತೂ ಹಾಕ್ಲೇಬೇಕು. ಜೀರಿಗೆ ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಜೀರಿಗೆ ಹಾಕಿದ್ರೆ ಒಂಥರ ಗಮ್ ಅಂತ ಚೆನ್ನಾಗಿರುತ್ತೆ. ಎಲ್ಲನೂ ಒಂದೊಂದು ಎರಡೆರಡು ಸ್ಪೂನ್ ತಗೊಂಡಿದ್ದೆ. ಇದು ಸ್ವಲ್ಪ ಜಾಸ್ತಿ ಇದೆಯಲ್ವ, ಹಾಗಾಗಿ ನೋಡಿ ಹಿಂಗೆ ಎರಡು ಬಾಟ್ಲಿಗಾಗಿದೆ. ಕುಲ್ಕಿ ನೀಟಾಗಿ ಇಟ್ಟಿದ್ದೀನಿ. ಆಮೇಲೆ ನಾನು ಹೇಳ್ದಂಗೆ ಜೀರಿಗೆ, ಮೆಂತ್ಯ, ಸಾಸಿವೆ ಮೂರು ತೊಗೊಂಡಿದ್ದೀನಿ 2 ಸ್ಪೂನು. ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಎಲ್ಲ ಬಾಕ್ಸ್ಗೆ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದು ನೆನೆಸಿರೋದು ನೀರು ಬಿಟ್ಕೊಂಬಿಟ್ಟಿದೆ, ಎಲ್ಲ ಉಪ್ಪು ಹಾಕಿದ್ವಲ್ಲ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡು ಹುರಿದಿದ್ದೀನಿ. ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆನ ಎರಡೆರಡು ಸ್ಪೂನ್ ತೊಗೊಂಡು ಹುರಿದಿದ್ದೀನಿ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಬಿಡ್ಬೇಕು. ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಒಗ್ಗರಣೆ ಕೊಡೋಣ ಅಂದ್ಬಿಟ್ಟಿದ್ದೆ. ಮಿಕ್ಸಿಗೆ ಹಾಕ್ಕೊಬಿಡೋಣ ಅಂದ್ಬಿಟ್ಟು ನೋಡಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ತೊಗೊಂಡು ಇವಾಗ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಂಬಿಟ್ರೆ ಆಮೇಲೆ ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಬೋದು ಅಂದ್ಬಿಟ್ಟಿದ್ದೆ. ನಾನೇನು ಮಾಡಿದೆ, ಎಲ್ಲನೂ ಇಟ್ಕೊಂಡೆ. ಒಂದು ಬಾಟ್ಲಲ್ಲಿ ಇದ್ದಿದ್ದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಆಮೇಲೆ ಒಗ್ಗರಣೆಗೆ ಹಾಕಿದಾಗ ಸುಮ್ಮನೆ ಡಬ್ಬಗಳು ಚೆಲ್ಲೋದು ಬೇಡ ಅಂದ್ಬಿಟ್ಟು ಒಂದಕ್ಕೆ ಹಾಕ್ಕೊಂಡೆ ಎರಡನ್ನೂ ಸೇರಿಸಿ. ಆಮೇಲೆ ಫುಲ್ಲು ನೀರು ಬಿಟ್ಕೊಂಬಿಟ್ಟಿದೆ. ಉಪ್ಪು ಹಾಕಿದ ತಕ್ಷಣವೇ ನೀರು ಬಿಟ್ಕೊಂಡಿದೆ. ಇವಾಗ ಇದನ್ನು ನಾನು ಪುಡಿ ಮಾಡ್ಕೊಂಬರ್ತೀನಿ. ಜೀರಿಗೆ ಮತ್ತು ಮೆಂತ್ಯ, ಸಾಸಿವೆನ ಹುರಿದಿದ್ದೀನಿ ಆಲ್ರೆಡಿ, ಆರ್ಲಿ ಅಂದ್ಬಿಟ್ಟು ಇಟ್ಟಿದ್ದೆ. ಅದು ವೀಡಿಯೋ ಏನು ಮಾಡಲಿಲ್ಲ ಹುರಿದಿರೋದು. ಹುರ್ಕೊಳ್ಳಿ, ನೋಡಿದ್ರೆ ಗಮ್ ಅಂತ ಅನ್ಬೇಕು, ಆ ಥರ ಹುರ್ಕೊಂಡ್ರೆ ಸಾಕು. ಸೀಸ್ಬಾರ್ದು, ಆ ಥರ ಹುರ್ಕೊಂಡ್ರೆ ಸಾಕು, ಇನ್ನೇನಿಲ್ಲ. ಹಂಗಾಗಿ ನಾನು ಅದ್ರ ವೀಡಿಯೋ ಏನು ಮಾಡಿಲ್ಲ, ಹುರ್ಕೊಂಡು ತೊಗೊಬಂದಿದ್ದೀನಿ. ಇವಾಗ ಅದನ್ನು ನೀಟಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಒಗ್ಗರಣೆ ಮಾಡಿದ್ರೆ ಆಗುತ್ತೆ. ಫಸ್ಟು ಪುಡಿ ಮಾಡ್ಕೋಬೇಕು, ನೀಟಾಗಿ ಪುಡಿ ಮಾಡ್ಕೋ. ಹೀಗೆ ಫ್ರೆಂಡ್ಸ್, ಇದನ್ನು ಪುಡಿ ಮಾಡ್ಕೋಬೇಕು. ನಾನು ಹೇಳ್ದಂಗೆ ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆ ಮೂರನ್ನು 2 ಸ್ಪೂನ್ ತೊಗೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಹುರಿದಿದ್ದೀನಿ. ಹುರಿದಿರೋದನ್ನ ಪುಡಿ ಮಾಡ್ಕೋಬೇಕು. ಚಿಕ್ಕ ಜಾರಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದಾಗ ಗಮ್ ಅಂತ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಾರದ ಪುಡಿ ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಅದು ಜಾಸ್ತಿ ಆಗುತ್ತೆ ಅಂದರೆ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಉಪ್ಪಿನಕಾಯಿಗೆ ಒಂದು ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರೋದು. ಆಮೇಲೆ ಈ ಥರ ಒಂದು ದೊಡ್ಡ ಬಾಣಲೆ ಇಟ್ಕೊಳ್ಳಿ. ನೀವು ಎಷ್ಟು ಮಾಡ್ತೀರ ಅದ್ರ ಮೇಲೆ ತೊಗೊಳ್ಳಿ. ನಮ್ಗೆ ಜಾಸ್ತಿ ಇರೋದ್ರಿಂದ ದೊಡ್ಡ ಬಾಣಲೆ ಇಟ್ಟಿದ್ದೀನಿ. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಪುಡಿನೂ ಇದೆ. ಆಮೇಲೆ ಮತ್ತೆ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಸ್ವಲ್ಪ ಒಂದು 200 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಇದೇನು ಕುದಿಸ್ಬೇಕು ಬೇಯಿಸ್ಬೇಕು ಅಂತೇನಿಲ್ಲ, ಎಣ್ಣೆ ಚೆನ್ನಾಗಿ ಕುದಬೇಕು, ಬಿಸಿ ಆಗಬೇಕು. ಬಿಸಿ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಆಗಬೇಕು ಅದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾವು ಮಾವಿನಕಾಯಿ ಹಾಕ್ಕೋಬೇಕು. ಮಾವಿನಕಾಯಿ ಹಾಕ್ಬೇಕಾದ್ರೆ ಅದು ಎಣ್ಣೆ ಜಾಸ್ತಿ ಇದೆಯಲ್ಲ, ಸಿಡಿದ್ರೂ ಸಿಡಿಯುತ್ತೆ, ದೂರ ನಿಂತ್ಕೊಂಡು ಹಾಕಿ. ಆಮೇಲೆ ಮಾವಿನಕಾಯಲ್ಲಿ ನೀರಿನ ಅಂಶ ಬಿಟ್ಕೊಂಡಿರುತ್ತೆ. ಆಮೇಲೆ ನೀರಿನ ಅಂಶ ಇರೋದ್ರಿಂದ ಚಿಟಪಟ ಅಂತ ಎಗರ್ಬೋದು, ನೋಡಿಕೊಂಡು ನಿಧಾನಕ್ಕೆ ಹಾಕ್ಕೊಳ್ಳಿ, ಓಕೆನಾ? ಇಲ್ಲ ಸ್ಟವ್ ಆಫ್ ಮಾಡಿಬಿಟ್ಟು ಹಾಕ್ಕೊಂಡ್ರು ಒಳ್ಳೆಯದೇ. ಆ ಬಿಸಿಲೇ ಅದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿದಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಒಂದೊಂದು ಸ್ವಲ್ಪ ನಾನು ತೆಗೆದು ಮಾವಿನಕಾಯಿನ ಹಾಕ್ತಾಯಿದ್ದೀನಿ. ಆಮೇಲೆ ನೀರಿನ ಅಂಶ ಬೇರೆ ಜಾಸ್ತಿ ಇದೆಯಲ್ಲ, ಮುಖಕ್ಕೆ ಎಗರ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಾಮೂಲಿ ಖಾರದ ಪುಡಿ, ಜೀರಿಗೆ ಮತ್ತು ಸಾಸಿವೆ, ಮೆಂತ್ಯ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೆಳ್ಳುಳ್ಳಿ ಈ ಥರ ಆದರೆ ಸಾಕು, ಜಾಸ್ತಿ ಏನದು ಬಿಸಿ ಆಗಬೇಕು ಅವಶ್ಯಕತೆ ಇಲ್ಲ. ಸ್ವಲ್ಪ ಎಣ್ಣೆ ಚೆನ್ನಾಗಿದಾದರೆ ಸಾಕು. ಇವಾಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆಲಿ ಈ ಮಾವಿನಕಾಯಿ ಎಣ್ಣೆ ನೀರಿನ ಅಂಶ ಎಲ್ಲ ಮಿಕ್ಸ್ ಆಗಬೇಕು. ಆ ಮಿಕ್ಸ್ ಆದಮೇಲೆ ಬೆಳ್ಳುಳ್ಳಿ ಸಾರಿ ಜೀರಿಗೆ ಇದು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಜೀರಿಗೆ, ಮೆಂತ್ಯ, ಸಾಸಿವೆನ ಆ ಪುಡಿ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮಾಮೂಲಿ ಖಾರದ ಪುಡಿ ಇಟ್ಕೊಂಡಿದ್ದೀವಲ್ಲ, ಆ ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಮಿಕ್ಸ್ ಆಗುತ್ತೆ ಅಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದನ್ನು ಒಂದು 10 ನಿಮಿಷ ಹಾಗೆ ಬಿಸಿಲೇ ಇಟ್ಬಿಡಬೇಕು. ಅಂದರೆ ಸ್ಟೌವೆಲ್ಲ ಆಫ್ ಮಾಡಿದ್ದೀವಿ ಆಲ್ರೆಡಿ, ತಿರ್ಗಿ ಏನು ಬಿಸಿ ಮಾಡೋದೇನು ಬೇಡ. ಅದನ್ನು ಹಂಗೆ ಬಿಸಿಲೇ ಇಟ್ಬಿಟ್ರೆ ಏನಾಗುತ್ತೆ, ಚೆನ್ನಾಗಿ ಆಲ್ರೆಡಿ ನಾವು ಉಪ್ಪೆಲ್ಲ ನೆನೆಸಿರೋದ್ರಿಂದ ಏನಿಲ್ಲ, ಇನ್ನು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳೋದಕ್ಕೇನು ಅಷ್ಟು ಟೈಮ್ ತೊಗೊಳ್ಳಲ್ಲ, ಬೇಗನೆ ಮಿಕ್ಸ್ ಆಗಿಬಿಡುತ್ತೆ. ಇವಾಗೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಉಪ್ಪು ಆಲ್ರೆಡಿ ಚೆನ್ನಾಗಿ ಇಟ್ಕೊಂಡಿರುತ್ತೆ. ನಾವು ಆಲ್ರೆಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ, 2 ದಿನ ನೆಂದಿದೆ, ಹಂಗಾಗಿ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ. ಈ ರೀತಿ ಫಸ್ಟು ಎಣ್ಣೆಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದನ್ನು ಹೇಳಿದ್ನಲ್ಲ ಖಾರದ ಪುಡಿ ಮತ್ತು ಜೀರಿಗೆ ಮೆಂತ್ಯ ಪುಡಿನೂ ಹಾಕಿ ಸಾಸಿವೆ ಪುಡಿನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಸಿಲೇ ಇಟ್ಬಿಟ್ರೆ ಚೆನ್ನಾಗಿ ಇದಾಗುತ್ತೆ, ಓಕೆನಾ? ಈ ರೀತಿ ಇವಾಗ ಇದಾದಮೇಲೆ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಮುಚ್ಚಿಕ್ಬಿಡಿ. ಅದು ಸ್ವಲ್ಪ ಹೊತ್ತು ಇಟ್ಟ ತಕ್ಷಣವೇ ಹೇಳಿದ್ನಲ್ಲ, ಬಿಸಿಗೇನೆ ಸ್ವಲ್ಪ ಎಲ್ಲ ಆಲ್ರೆಡಿ ಉಪ್ಪಲ್ಲಿ ನೆಂದಿರುತ್ತಲ್ವ, ಇನ್ನೂ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ, ಓಕೆನಾ? ಈ ರೀತಿ ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು. ಅದು ನಾವೇ ಮನೇಲಿ ಮಾಡ್ಕೋತೀವಿ ಅಂದರೆ ಏನೋ ಒಂಥರ ಖುಷಿ ಇರುತ್ತೆ. ಹಂಗಾಗಿ ಇದ್ದರೆ ನಿಮ್ಮ ಮರಗಳಲ್ಲಿದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು 4 ಕಾಯಿ ತೊಗೊಬಂದು ಮಾಡ್ಕೋಬೋದು. ಆದರೆ ನಾವೇ ಮಾಡಿರೋದು ಅನ್ನೋದೊಂದು ಖುಷಿ ಇರುತ್ತೆ. ಹಂಗಾಗಿ ನಾವು ಯಾವಾಗಲಾದ್ರೂ ಇಲ್ಲಿ ಅಕ್ಕಪಕ್ಕದಲ್ಲಿ ಸಿಕ್ಕಿದ್ರೆ ತೊಗೊಬಂದು ಮಾಡ್ಕೋತಿರ್ತೀವಿ. ಆದರೆ ಈ ಸಲ ಎಲ್ಲೂ ಸಿಕ್ಕಿಲ್ಲ, ಇವಾಗ ನಮ್ಮ ಮರದಲ್ಲಿರೋದನ್ನೇ ಮಾಡ್ಕೋತಾ ಇದ್ದೀವಿ. ನಾನು ಅದು ಹಣ್ಣಾಗ್ಬಿಡ್ಲಿ ಅಂದ್ಬಿಟ್ಟೆ ಸುಮ್ಮನೆ ಇದ್ದೆ. ಆದರೂ ನಮ್ಮ ಅಜ್ಜಿ ಈ ಸಲ ಉಪ್ಪಿನಕಾಯಿನೇ ಮಾಡಿಲ್ಲ, ನನಗೂ ಕೆಲಸ ಬ್ಯುಸಿ ಇರೋದ್ರಿಂದ ಮಾವಿನಕಾಯಿ ಕೀಳೋಕ್ಕೆ ಆಗಿರಲಿಲ್ಲ. ಅದು ನೋಡಿದ್ರೆ ಹಣ್ಣಿಗೆ ಬಂದ್ಬಿಟ್ಟೈತೆ. ಆದ್ರೂ ಈ ಸಲ ಎಲ್ಲ ಹಣ್ಣಿಗೆ ಬಿಡೋದೇನು ಬೇಡ, ಕಿತ್ಬಿಡು, ಯಾವ್ದಷ್ಟು ನಮಗೆ ತಾನೇ ಉಪ್ಪಿನಕಾಯಿ ಹಾಕೊಂಬಿಡೋಣ, ಒಂದಷ್ಟು ದಿನ ತಿನ್ಬೋದು. ಹಣ್ಣಾದರೆ ಒಂದಿನ ತಿಂದ್ಬಿಟ್ಟು ಬಿಸಾಕ್ಬಿಡ್ತೀವಿ ಆಟೆನ, ಇದಾದರೆ ಒಂದಷ್ಟು ದಿನ ಇಟ್ಕೊಬೋದಲ್ಲ. ಹಂಗನ್ಬಿಟ್ಟು ಅವರು ಹಂಗಂದ್ಮೇಲೆ ಎಲ್ಲನೂ ಕಿತ್ಬಿಟ್ಟು ನನಗೂ ಸ್ವಲ್ಪ ಕಲರ್ ಬಂದ್ಬಿಟ್ಟಿದೆ ನೋಡಿ, ಹಣ್ಣಿಗೆ ಬಂದ್ಬಿಟ್ಟಿದೆ. ಆದರೆ ಹುಳಿ ಇದೆ, ಇದು ಸಖತ್ತು ಹುಳಿ ಇದೆ. ಈ ಮಾವಿನಕಾಯಿ ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ, ಆದರೂ ಹುಳಿ ಸಿಕ್ಕಾಪಟ್ಟೆ ಹುಳಿ ಇರೋದ್ರಿಂದ ಇರಲಿ ಅಂದ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಖಾರದ ಪುಡಿ, ಜೀರಿಗೆ, ಮೆಂತ್ಯ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ಎಲ್ಲ ಮಿಕ್ಸಾಗಿ ಬೇಕು ಅಂದರೆ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಖಾರ ನೋಡಿಕೊಂಡು ಬೇಕು ಅನಿಸಿದ್ರೆ ಹಾಕಿ, ಇಲ್ಲ ನೆನೆಸ್ಕೊಂಡು ಚೆನ್ನಾಗಿ ನೆನೆದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ನೋಡಿ ನಿಮ್ಗೆ ಇನ್ನೂ ಬೇಕು ಅನಿಸಿದ್ರೆ ಉಪ್ಪೇನು ಹಾಕೋಬೋದು. ಖಾರ ನೋಡ್ಕೊಂಬಿಡಿ ಒಂದು ಸಲ, ಖಾರ ಬೇಕು ಸಾಕು ನೋಡ್ಕೊಂಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ನೋಡಿ, ಮನೇಲಿ ಈ ರೀತಿ ಆರಾಮಾಗಿ ಉಪ್ಪಿನಕಾಯಿನ ರೆಡಿ ಅದು ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ. ನನಗೆ ನನ್ನ ಅಂಗಡೀಲಿ ಇವಾಗ ನಾವು ಮಾಡಿಲ್ಲ ಅಂದ್ರೂ ತರೋದೇ ನಾನು ಮಾವಿನಕಾಯಿ ಉಪ್ಪಿನಕಾಯಿ. ಬೇರೆ ಉಪ್ಪಿನಕಾಯಿ ಯಾವುದು ಇಷ್ಟ ಆಗಲ್ಲ ನನಗೆ. ಮತ್ತು ಇದು ಬಂದುಬಿಟ್ಟು ಈ ಸಲ ಬಂದು ಶುಂಠಿ ಉಪ್ಪಿನಕಾಯಿ ತೊಗೊಬಂದಿದ್ದೆ. ಅನ್ನಕ್ಕೆಲ್ಲ ಕಲ್ಸ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ ಅದು, ಗೊಜ್ಜು ಥರ ಅಂದ್ಬಿಟ್ಟು ಅದು ತೊಗೊಬಂದೆ. ಒಂದು ಚಿಕ್ಕ ಡಬ್ಬ ತಂದಿದ್ದೆ ಡಿ ಮಾರ್ಟ್ಗೆ ಹೋದಾಗ. ಅಂದರೆ ಇನ್ನು ಮಾವಿನಕಾಯ್ದು ಬಿಟ್ಟರೆ ನಾನು ಮಾವಿನಕಾಯಿ ತರ್ತಿದ್ದೆ, ನಾವೇ ಮಾವಿನ ಮರ ಐತಲ್ವ ಅದ್ರಲ್ಲಿ ಕಿತ್ತು ಹಾಕೋಣ ಅಂದ್ಬಿಟ್ಟೆ ನಾನು ತಂದಿಲ್ಲ ಮಾವಿನಕಾಯ್ದು. ಇಲ್ಲ ಅಂದಿದ್ರೆ ಮಾವಿನಕಾಯಿ ಉಪ್ಪಿನಕಾಯಿನೇ ತೊಗೊಬರ್ತಿದ್ದೆ. ನನಗೆ ಅದೇ ತುಂಬ ಇಷ್ಟ. ನಮ್ಮ ಅಪ್ಪನಿಗೆ ಕಿರ್ಲೆಕಾಯಿ ಇಷ್ಟಪಡ್ತಾರೆ. ಇನ್ನೆಲ್ಲರೂ ಮಾವಿನಕಾಯಿ ತುಂಬ ಇಷ್ಟ ತಿಂತಾರೆ. ನಿಂಬೆಹಣ್ಣು ನನಗೇನು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಮಾವಿನಕಾಯ್ದು ಬಿಟ್ಟರೆ ಇನ್ನು ಬೇರೆ ಉಪ್ಪಿನಕಾಯಿಗಳು ಅಷ್ಟು ಇಷ್ಟ ಆಗೋದಿಲ್ಲ. ಆದರೂ ಇನ್ನೇನು ಮಾಡೋಕ್ಕಾಗುತ್ತೆ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ನಮ್ಮರದ್ದೇ ಅಲ್ವಾ, ಹಾಗಾಗಿ ಅಲ್ಲಿ ತಗೊಬಂದಿಲ್ಲ. ನಮ್ಮ ಮರದಲ್ಲೇ ಇತ್ತಲ್ಲ ಒಂಚೂರು ಮಾಡ್ಕೊಂಡ್ರೆ ಆಯಿತು ಅಂತ. ಆದರೂ ಹಣ್ಣಾಗ್ಬಿಟ್ಟೈತೆ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಿ ಸುಮ್ಮನಾಗೋಗಿದೆ. ನಮ್ಮ ಅಜ್ಜಿ ಇಲ್ಲ ಕಿತ್ಬಿಡು, ಅದನ್ನೇ ಹೆಂಗಿರು ಕಾಯಿನೇನೆ ಅಲ್ವಾ ಹಾಕೊಂಬಿಡೋಣ, ಆಮೇಲೆ ನಮಗೆ ಅಲ್ವಾ, ಬೇರೆಯವ್ರಿಗೇನು ಕೊಡಲ್ವಲ್ಲ. ಕೊಟ್ಟರೆ ನಮ್ಮ ತಂಗಿಯವ್ರಿಗೆ ಇಲ್ಲ ನಮ್ಮ ಚಿಕ್ಕಮ್ಮನಿಗೆ ಸ್ವಲ್ಪ ಕೊಡಬೇಕು. ಅಂದರೆ ಅವರು ಹಾಕೋತಾರೆ, ಮನೆಯೆಲ್ಲ ಕೊಟ್ಟಿದ್ದೀವಿ, ಹಾಕ್ಕೊಂಡಿದ್ರೆ ಇರಲಿ, ಇಲ್ಲ ನಾನು ಮಾಡಿರೋದಲ್ವ, ಹಂಗಾಗಿ ಒಂದು ಸ್ವಲ್ಪ ಕೊಟ್ಟರು ಚೆನ್ನಾಗಿರುತ್ತೆ, ಈಸ್ಕೋತಾರೆ. ಒಂಥರ ನಮಗೊಂಥರ ಖುಷಿ, ನಾವು ಮಾಡಿರೋದಲ್ವ ಅನ್ನೋದು ಒಂದು ಖುಷಿ ಇರುತ್ತೆ. ಹಾಗಾಗಿ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.